ಈ ವಿಡಿಯೋದಲ್ಲಿ ಬರುವ ಎಲ್ಲ ವ್ಯಕ್ತಿಗಳು ಹಾಗೂ ಅವರ ಜೀವನಗಳು ಕೇವಲ ಕಾಲ್ಪನಿಕವಾಗಿರುತ್ತದೆ. ಯಾವುದೇ ವ್ಯಕ್ತಿಯನ್ನಾಗಲಿ ವಸ್ತುಗಳನ್ನಾಗಲಿ ಆಧರಿಸಿರುವುದಿಲ್ಲ. ನಾವು ಮಾಡುವ ವಿಡಿಯೋಗಳು ಹಳೆಯ ಕಾಲದ ಜೀವನ ಶೈಲಿಯನ್ನು ಒಳಗೊಂಡಿರುತ್ತವೆ. ಅಯ್ಯೋ ಭಗವಂತ, ಏಟೋತ್ ಮನೆ ಕೇಳಿದ್ದೀನಿ ಅಲ್ಲ, ಹಾಂ ಕ್ಷಣ ಉಳ್ಕಮನ ಅಂತ ಉಳ್ಕೊಂಡ್ರೆ ಈ ಪಾಟಿ ನಿದ್ದೆನೆ ಬರೋದು. ಅಯ್ಯೋ ಭಗವಂತ, ಈಟೋತ್ತಿನ ತಕ ಮನೆ ಕೇಳಿದ್ದೀನಿ ಅಂದಂಗೆ ಈ ತಾಯಿ ಎತ್ತೋದ್ಲು, ಎಲ್ಲೂ ಕಾಣಕ್ಕಿಲ್ವಲ್ಲ. ಏ ತಾಯಿ, ತಾಯಿ ಎತ್ತೋದೆ. ಅಯ್ಯೋ ದೇವ್ರೇ, ನಿನ್ನಂಗೆ ಕಟ್ಕೊಂಡು ನಾನ್ದೇ ನಣೆ ಬರೋಣ ಏನ್ ಕತೆನಿ, ಎತ್ಲನ ಹೋದ್ರೆ ಅತ್ಲೇ ಸರಿ ಅಲ್ಲ. ಯಾರ್ದ ಮಂತ ಕ್ಲಾ ಹೊಡಿಯಕ್ಕೆ ಹೋಗಿರ್ಬೇಕೇನೋ, ಅದಕ್ಕೆ ನಾನು ಹೆಂಗು ಮನೆ ಕೇಳಿದ್ದೀನಿ. ಇನ್ನೇನು ಮಾಡಲಿ, ಏನು ಬದುಕಿಲ್ಲ, ಮಳೆ ಬೇರೆ ಬಂದೈತೆ ಯಾವ ಅಂತೆ ಎಲ್ಲ ಯಾರ್ದ ಮಂತ ಕ್ಲಾ ಹೊಡಿಯಕ್ಕೆ ಹೋಗಿ ಹೇಳಿ. ಅಯ್ಯೋ, ನಾನು ಯಾರ್ದು ಮಂತಕ್ಕೆ ಲಾ ಹೊಡಿಯಕ್ಕೆ ಹೋಗಿಲ್ಲ ಕಣಯ್ಯ, ನೀರು ಒಯ್ಕೊಂತ ಇದ್ದೀನಿ, ಬರಕ್ಕಾಗಿದೆ ಅದಕ್ಕೆ ನೀರು ಒಯ್ಕೊಂತ ಇದ್ದೀನಿ ತಡಿ ಬಂದೆ. ಅದು ಯಾಕೆ ಹಂಗೇನು ಹೋಹೋ, ನಾನೇನು ನಿಮ್ಮ ಮನೆ ಮನೆ ಸುತ್ತರಿತೇನೆ, ನನ್ನ ಬುಡ್ಕೊಂತೀಯಲ್ಲ ಅಯ್ಯ, ನಾನು ಯಾರ ಮತಕ್ಕೂ ಹೋಗಿಲ್ಲ. ಹ್ಞೂ ನೀರು ಒಯ್ಕೊಂತ ಇದ್ದೀನಿ, ಹೊಸಿ ಬರ್ತೀನಿ ತಡಿ. ಈ ಮಳೆ ಹುಡ್ರಿಗೂ ಅದಕ್ಕೂ ಎದ್ದಾಗ ನೋಡಿದ್ರೆ ಮಸ್ತಾಯಿ ಮಾಡಿ ಕೇಳಿ, ಅದಕ್ಕೂ ಅದಕ್ಕೂ ಬಾಯೆಲ್ಲ ಒಂಥರ ಆಗ್ತಾ ಐತಿ. ಏ ತಾಯಿ, ಕಡಲೆ ಬೀಜ ಎಲ್ಲಿಕ್ಕಿದೆಯೇ? ಓ ಸಾಮಾನ್ಯಕ್ಕೆ ಮಡಕೆ ಸೊಳಗೆ ಇಕ್ಕಿರ್ತೆ, ಬಿಡು ಬಿಡು ನೀರು ಒಯ್ಕ, ನಾನೇ ಮಡಕೆ ಸೊಳೆ ಇಳಿಸಿ ನೋಡ್ತೀನಿ. ಕಡಲೆ ಬೀಜ ತಿಮ್ಮಂಗ ಐತೆ, ಒಂದೆರಡು ಕಡಲೆ ಬೀಜ ತಗೊಂಡು ತಿಂತೀನಿ. ಈ ಮಳೆಗೆ ಈ ಜಡಿ ಮಳೆ ಇಟ್ಕೊಂಡಿರೋದಕ್ಕೆ ಬಾಯೆಲ್ಲ ಒಂಥರ ಕೆಟ್ಟಂಗೆ ಆಗೈತಿ. ಏನನ್ನ ಖಾರವಾದ ಒಂದಿಟ್ಟು ತಿನ್ಬೇಕು ಅನ್ನಿಸ್ತೈತಿ. ಹಾಂ, ಕಡಲೆ ಬೀಜ ಹುಡ್ಕಿ ಇಕ್ಕಿರೆ ಬಂದಾಗ ಒಂದಿಟ್ಟು ಉಪ್ಪು ಖಾರ ಹಾಕಿ ಹುರ್ಕೊಡ್ತಾಳೆ. ಹ್ಞೂ ಏನು ಮಾಡ್ತೀವಿ, ಒಂದು ದುಡ್ಡು ಇದ್ದಿದ್ರೆ ಒಂದ ಹ್ಞೂ ಕೋಳಿ ತಕೊಂಬಂದು ಸಾರು ಮಾಡಿಸ್ಕೊಂಡು ಉಣ್ಬೋದಾಯ್ತು. ಏನು ಮಾಡ್ತೀಯ, ದುಡ್ಡೇ ಇಲ್ಲ. ಅಯ್ಯೋ ಭಗವಂತ, ಅಲ್ಲ ಇವ ಅಯ್ಯೋ ಮಡಕೆ ಸೊಲೆ ಇಳಿಸ್ತೀನಿ, ಕಡಲೆ ಬೀಜ ತಕೊಂತೀನಿ ಅಂತಾನಲ್ಲಪ್ಪ. ಅಯ್ಯೋ ದೇವ್ರೇ, ನಾನು ನೋಡಿದ್ರೆ ಆ ದುಡ್ಡ ಹಂಗೆ ಬಿಟ್ಟಿದ್ದೀನಿ. ಹಾಂ, ನಿಧಾನಕ್ಕೆ ಇವ ಇಲ್ದಾಗ ನೀರೆಲ್ಲ ಎತ್ತೊಯ್ದು ಆ ದುಡ್ಡ ಅಚ್ಚುಕಟ್ಟಾಗೆ ಒಣಗಾಕಕ್ ಬಂದ್ರೆ ಒಣಗಾಕ್ಯವನ ಅಂತ. ಈಗ ಆ ನೀರೆಲ್ಲ ಚೆಲ್ಲಿ ದುಡ್ಡು ತಕ್ಕವನ ಅಂದ್ರೆ ಮಳೆ ಮಳೆ ಅಂತ ಮನೆ ಬಿಟ್ಟು ಆಚೆಗೆ ಹೋಗಂಗೆ ಇವ ಈ ಮನೆಗೆ ಕುಂತೇನೆ. ಅಯ್ಯೋ ದೇವ್ರೆ, ಈಗ ಏನಾನ ಮಡಕೆ ಸೊಲೆ ಇಳಿಸಿ ಅದ್ರಾಗಿರೋ ದುಡ್ಡು ನೋಡ್ಬಿಟ್ರೆ ನನ್ನ ಏನಿಲ್ಲಪ್ಪ ಇವಯ್ಯ ಸೋರಿಯಾಗಿ ಏರಿಬಿಡ್ತಾನೆ. ಏನಪ್ಪ ಮಾಡೋದು ಇವಾಗ? ಈಗಿನ ನೀರು ಒಯ್ಕೊಂಬಕ್ ಬಂದಿದ್ದೀನಿ, ಈಗ ನೀರು ಒಯ್ಕೊಂಡಂಗೂ ಅಲ್ಲ. ಅಯ್ಯೋ ದೇವ್ರೆ, ನನ್ಗಂತೂ ಭಯ ಆಗ್ತಾ ಐತಿ, ಏನು ಮಾಡೋದಪ್ಪ? ಅಯ್ಯೋ ಅಯ್ಯೋ ಬಂದೆ ತಡಿಯಯ್ಯೋ, ನಿನ್ ಕೈಲಿ ಆಗಲ್ಲ ಮಡಕೆ ಸೊಲೆಲ್ಲ ಇಳ್ಸೋದು. ನಾನು ಬಂದು ಇಳಿಸಿ ಕಡಲೆ ಬೀಜಕ್ಕೆ ಒಂದು ಉಪ್ಪು ಖಾರ ಹಾಕ್ಕೊಡ್ತೀನಿ ತಡಿ. ಅಯ್ಯೋ ಆತಕ್ಕೆ ಅಂಜನೆ ಯಾರ್ದಂಗೆ ಆಡ್ತೀಯ ಇನ್ನೇನು ಆತ, ನಾನು ನೀರು ಒಯ್ಕೊಂಬಂದು ಬರ್ತೀನಿ ತಡಿಯಯ್ಯೋ. ಅಯ್ಯ, ನೀನ್ ಬರೋ ಹೊತ್ತಿಗೆ ನಾನೆಲ್ಲ ಇಳಿಸಿ ತಕೊಂಡಿರ್ತೀನಿ, ಬೊತ್ತಿದಂಗೆ ನಾ ಕೊಡಿವಿಂತೆ ಸುಮ್ಮಕೋಕ. ಓಹೋ, ನನ್ನ ಕೈಲಿ ಆಗಲ್ವಂತೆ, ನಾನೇನು ಗೋಣ್ಸಲ್ಲ. ಓಹೋ, ಇವಳು ನನಗಿನ್ನ ಶಕ್ತಿಯಾಗಿದ್ದಾಳೆ ನಮ್ಮಂಗೆ ಹೇಳ್ತಾಳೆ. ಓಹೋ ಹೋ ಹೋ, ಭಾರಿ ಏನು ಶಕ್ತಿ ಕೇಳಕ್ಕಿಲ್ಲ ಇವಳನ್ನ. ಏ ನಾನು ಗಂಡ್ಸ್ ಕಣೆ, ನನ್ ತೆಗಿರೋ ಶಕ್ತಿ ನಿನ್ ತೆಗಿಲ್ಲ. ಹಾ, ನೀನು ಬಂದ್ಮೇಲೆ ಉರ್ಕೊಡಿವಂತೆ ತೆಗ್ದಿಕ್ತೀನಿ ತಡಿ. ಹಾ, ಅಯ್ಯ ನಿನ್ ಮಕ ಮುಚ್ಚ ಇದ್ಯಾತದೆ ಇದು? ಹ್ಮ್ ಪಟೆ ಕೆಂದಂಗ್ ಬಡ ಬಡ ಬಾಸ್ಲಾಳಿಂದ ಓಡ್ ಬಂದಿದೀಯ. ಅಯ್ಯೋ ನಿನ್ ಮಕ ಮುಚ್ಚ ಯಾರನ್ನ ನೋಡಿರಿ ಏನ್ ಅನ್ಕೊಂಡಾರ? ಥೂ, ನೀನು ನಾಚಿಕೆ ಆಗಲ್ವೇ? ನಾಚಿಕೆ ತಾಳೆ. ಹಾ, ಯಾಕೆ ಹಿಂಗ್ ಬಂದಿದೀಯ? ಏನಾತು?
ಅಯ್ಯೋ ಏನಪ್ಪ ಹೇಳೋದು ಈಗ? ಈ ಒಯ್ಯ ಮಡಕೆ ಸೊಲ್ ಇಳಿಸ್ತೀನಿ ಅಂತ ಹೋಗ್ತಾನೆ. ಏನಾನ ಒಂದು ಹೇಳಿ ನಾನೇ ಮಡಕೆ ಸೊಲ್ ಇಳಿಸ್ಬಿಡ್ಬೇಕು. ಏನು ಹೇಳೋದು? ಹಾ ಹಿಂಗೆ ಮಾಡಿದ್ರೆ ಸರಿ ಈ ವೈಗೆ. ಏನಿಲ್ಲ ಕಣಯ್ಯ, ಬಸ್ಲಾಗಿ ಒಂದ್ರ ಆಸ್ತಪ್ಪ ನಾವೈತೆ ಕಣಯ್ಯ. ಆ ವಾವ್ ನೋಡ್ತಿದಂಗೆ ನನಗೆ ಭಯ ಆತು, ಅದಕ್ಕೆ ಬಡ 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 ಓಡ್ ಬಂದ್ಬಿಟ್ಟೆ ಕಣಯ್ಯ. ಅಲ್ಲ ಕಣೆ, ಬಸ್ಲಾಗ ಆವೈತೆ ಅಂತ ಬಟ್ಟೆ ಕೆಂಬಂಗ್ ಬಡ ಬಡ ಬಂದಿದ್ಯಲ್ಲ, ನಾನು ನೋಡ್ತಾರೆ ಏನು ಅನ್ಕೊಂಡವ್ರು. ಅಲ್ಲ ನಾನು ಬೇರೆ ಇಲ್ಲಿ ನಿಂತೀನಿ, ನಿನಗೆ ಗ್ಯಾನ್ ಬೇಡವೆ? ಹಾ ನೀ ಕೆಟ್ಟ ಮಾಡ್ಕೊಟ್ಟು ಹೆಸರು ಅಯ್ಯ, ನಿನ್ನ ಏನಂತ ಕಟ್ಕೊಂಡು ಏನ್ ಕತೆನೋ. ಅಲ್ಲ ಈ ಗಂಡ್ಸ ಇದ್ದಾನೆ, ಏನನ ಅನ್ಕೊಂಡ್ರೆ ಏನ್ ಗತಿ ಅನ್ನೋದು ಗೊತ್ತಾಗಲ್ವೇನೆ ನಿನಗೆ? ಅಯ್ಯೋ ನಿನ್ ಚಿಕ್ಕಳ ಮಕ್ಕಳ ಬಡಿಯ. ಅಯ್ಯ ನನಗೆ ಭಯ ಆತಪ್ಪ, ಅದಕ್ಕೆ ಓಡ್ ಬಂದೆ. ನೀನೇನು ಬೇರೆ ಅಲ್ಲಿ ಹೇಳ ನನ್ನ ಗಂಡ. ಓಹೋ ಯಾರು ಯಾಕೆ ಏನಂತಾರೆ? ಹ್ಞೂ ಸರಿ, ಇವಾಗ ಆ ಬಸ್ಲಾಗ ಆವೈತ್ ನೋಡಿ ಒಯ್ದಕ್ಕೆ ಹೋಗಿ ಹೋಗಿ ಎತ್ಲನ ಬಂದು ಒಳಗೆ ಸೇರ್ಕಿರ್ಕೊಳತ್. ನಿಂದೊಳೆ ಕತೆ ಕಣೆ, ಆ ಬಸ್ಲಾಗ ಕೆಲಸ ಬಂತ. ಹ್ಞೂ ಸುಳ್ಗಿಲ್ಲಿ ಹೇಳ್ತೀನಿ ಏನ್ ಕತೆ ನಾನು ನೋಡ್ತೀನಿ ತಡಿ ಹೋಗಿ. ಈಗ ಏನ ಆವ್ ಇರ್ಬಾರ್ದು, ಅವಾಗ ಏರಿಕದು ಅವ ಆಯಿಗೊಯ್ಯಾರ ಏಟ ನಿನ್ಗೆ ಒಯ್ತೀನಿ, ಅವಾಗ ಕಾಣುತ್ತೆ ನಿನಗೆ. ಹಾ ಯಪ್ಪ ದೇವ್ರೇ, ಬದುಕಿಂಡೆ ಬರ್ಜೀವ. ರಪ್ಪನ್ ಶಾಲೆ ಸುತ್ಕೊಂಡು ಹಾ ಒಯ್ ಬರೋ ಹೊತ್ತಿಗೆ ಮಡಕೆ ಸಾಲಾಗಿರೋ ಕಡಲೆ ಬೀಜ ತೆಗ್ದಿಟ್ಬಿಡ್ಬೇಕು. ಇಲ್ಲ ಅಂದ್ರೆ ಒಯ್ಯ ಎಲ್ಲ ಸಿದುಕತೆ ರಪ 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 ಅಂತೇಳಿ ಎಲ್ಲ ತೆಗ್ದಿಟ್ಬಿಡ್ತಾನೆ. ಆಮೇಲೆ ಜೋಡ್ಸೋದಲ್ದಲೇನ ಅದಾಗಿರೋ ದುಡ್ಡು ಏನನ ನೋಡಿದ್ರೆ ನಾನು ಏರಿಕ್ಬಿಡ್ತಾನೆ. ಆ ಒಯ್ ಬರೋ ಹೊತ್ತಿಗೆ ರಪ್ಪನ್ ಶಾಲೆ ಸುತ್ಕೊಂಡು ಹಾ ಕಡಲೆ ಬೀಜ ಹುಡ್ಕಿಕ್ಬೇಕು. ಹೆಂಗು ಕಡಲೆ ಬೀಜ ಎಲ್ಲ ಇದಾವೆ ಅಂತ ನನಗೆ ಗೊತ್ತಲ್ಲ, ಆ ಒಯ್ ಬರೋ ಹೊತ್ತಿಗೆ ಹುಡ್ಕಿಕ್ಕಿರ ಆತು. ಯಪ್ಪ ಹೆಂಗಾರ ಅಪ್ಪನ ಸೀರೆ ಸುತ್ಕೊಂಡಿದೀನಿ, ಆ ಒಯ್ ಬರೋ ಹೊತ್ತಿಗೆ ಕಡಲೆ ಬೀಜ ತೆಗ್ದಿಕ್ಬೇಕು. ಇಲ್ಲ ಅಂದ್ರೆ ನಾನೇ ತೆಗ್ದಿಕ್ತೀನಿ ಅಂತ ಮಡಕೆ ಸಲ ಏನನ್ನ ದುಡ್ಡು ನೋಡ್ಬಿಟ್ರೆ ನಾನು ತುಂಡು ತುಂಡಾಗಿ ಕತ್ತರಿಸ್ಬಿಡ್ತಾನೆ. ಆ ಒಯ್ ಬರೋ ಹೊತ್ತಿಗೆ ರಪ್ಪನ ನಂಗೆ ಹೆಂಗು ಗೊತ್ತು ಯಾವ ಮಡಕೆ ಸಲ ಕಡಲೆ ಬೀಜ ಇದಾವೆ ಅಂತ ನಾ ತೆಗ್ದಿಕ್ಬಿಡ್ತೀನಿ. ಹ್ಞೂ ಬೋದ್ಲಿ ಎಗರಾಡ್ತಾನೆ, ಇಲ್ಲೇ ಯಾವ ಇಲ್ಲ ಏನೂ ಇಲ್ಲ ಅಂತ ಏನೋ ಒಂದು ಹೇಳಿರಾಗ್ತೈತೆ. ರಪ್ಪನ್ ಕಡಲೆ ಬೀಜ ತೆಗ್ದಿಕ್ತಾನ. ಹ್ಞೂ ಹಬ್ಬ ಹೆಂಗ ಒಯ್ ಬರೋ ಹೊತ್ತಿಗೆ ಕಡಲೆ ಬೀಜನ ತೆಗ್ದಿಕ್ಕಿದ್ದಾತು. ಹೆಂಗ ಒಯ್ ಬಂದು ಎಲೆ ಆವು ಅಂದ್ರೆ ಏನೋ ಒಂದು ಹೇಳಿ ಅವನ್ನ ಸುಮ್ಮನೆ ಇರ್ಸೋದಾಗುತ್ತೆ, ಇನ್ನೇನು ಮಾಡೋಕ್ಕಾಗುತ್ತೆ? ಅವಯಿಂದ ಬೈಸ್ಕೊಂಬಂದಿನಿ ಅಂತ ತಪ್ಪಲ್ಲ, ಹೆಂಗ ಸತಿ ಒಯ್ಸ್ಕೊಂಬ ತಪ್ಪುತ್ತೆ. ಏ ತಾಯಿ, ಏನ್ ಸುಳ್ಳು ಹೇಳ್ತೀಯ ನೀನು? ಆವೈತೆ ಆವೈತೆ ಅದಕ್ಕೆ ಓಡ್ ಬನ್ನಿ ಅಂತ ಹೇಳ್ತೀಯಲ್ಲ, ಅಲ್ಲಿ ಆವು ಇಲ್ಲ ಯಾತ್ರಳು ಇಲ್ಲ, ಯಾಕೆ ಈ ಸುಳ್ಳು ಹೇಳ್ತೀಯ ನೀನು? ಅಯ್ಯೋ ಇಲ್ಲ ಕಣಯ್ಯ, ನಿಜವಾಗ್ಲೂ ಇತ್ತು, ಅದಕ್ಕೆ ಖಾಲಿ ಇಲ್ವೇ ಹೋಗೈತೆ ಅತ್ಲಾನು. ಹ್ಞೂ ನಾನೇನ್ ಮಾಡೋಣ, ಅದ ಅಲ್ಲ ಇರೋದಕ್ಕೆ ನನಗೆ ಭಯ ಆಯ್ತು, ಅದಕ್ಕೆ ಬಡ ಬಡ ಓಡ್ ಬಂದೆ. ಹ್ಞೂ ನಿಂದೊಳೆ ಕತೆ ಕಣಯ್ಯ, ಹಂಗಾರೆ ನಾನೇನು ಸುಳ್ಳು ಹೇಳ್ತೀನಿ? ಹ್ಞೂ ಖಾಲಿ ಐತವ ಅದಕ್ಕೆ, ಕಲಿಯಕ್ಕೆ ಸಾಮಾನಿಲ್ಲ ನಿನ್ಗೆ. ಹ್ಞೂ ಅದು ಕಾವಿಗೆ ಎಲ್ಲಿ ಖಾಲಿ ಇರ್ಬೋದು. ಹ್ಞೂ ಸರಿ ಸರಿ, ಈಗ ಹೆಂಗ ಹಾ ಕಡಲೆ ಬೀಜ ತೆಗ್ದಿಕ್ಕಿದ್ಯಾ, ಒಳ್ಳೆ ಕೆಲಸ ಮಾಡಿದ್ಯಾ, ಹೋಗು. ಹೆಂಗುನು ಮಳೆಗೆ ಹೊತ್ತು ಸುಳಿಯಾದಂಗೆ ಆಗ್ತೈತಿ, ಒಂದಿಟ ಉಪ್ಪು ಖಾರ ಹೆಚ್ಚಾಗಿ ಹಾಕಿ ಹುರ್ಕೊಂಡು ತಾಮ್ರಡಾಗ ಹೋಗಿ. ಹ್ಞೂ ಅಯ್ಯ ತಡಿಯೇ ಹುರ್ಕೊಂಬತ್ತೀನಿ, ತಲೆಲ್ಲ ನೆಂದಿಟ್ಟು ಒಣಕೊಂಡು ಒಂದಿಟ್ಟು ಒರೆಸ್ಕೊಂಡು ಬಾಚ್ಕೊಂಡು ಹುರ್ಕೊಂಬತ್ತೀನಿ ಒಂದ್ಸಲ ಮನೆಗೆ. ಹಾ ಸರಿ ಸರಿ ಮನೆಕೆಂತೀನಿ. ತಪ್ಪನೂರಿ ಹೆಂಗ?
ಯಪ್ಪ, ಹೆಂಗ ಬದುಕೊಂಡೆ. ಹಾ, ಇವ ಏನನ ಸಿಟ್ಟು ಬಂದು ಆವಿಲ್ಲ ಏನಿಲ್ಲ ಸುಳ್ಳು ಹೇಳ್ತೀನಿ ಅಂತ ಯೋರಿಕ್ಕಿರು ಆತ ಅನ್ಕೊಂಡು ಹೆಂಗ ಸುಮ್ಕೆ ಸಮಾಧಾನವಾಗಿ ಒಯ್ದಾನೆ. ಹೆಂಗನ ಸುಮ್ಮನಾಗ್ಯವನೆ. ರಾತ್ರಿಗೆ ಏನಾನ ಆಗ್ಲಿ, ಇವಯ್ಯ ಮನೆ ಕೆಂಡ್ಮೇಲೆ ಆ ಮಡಕೆ ಸಾಲಾಗಿರೋ ದುಡ್ಡು ನಿಧಾನಕ್ಕೆ ತಕ್ಕೊಂಡು ಎಲ್ಲ ಒಲೆ ಮ್ಯಾಗ ಒಣಗಿಕ್ಬೇಕು. ಬೆಳಕರಿಯೋ ಹೊತ್ತಿಗೆ ಎಲ್ಲ ಒಣಿಕೆಂಬುತ್ತೆ. ಹೆಂಗೋ ಇವೈ ಮನೆ ಕೆಂಡು ಕುಂಭಕರ್ಣ ಎದ್ದಾಳಲ್ಲ, ಏನಾನ ಮಾಡಿ ಆ ಮಡಕೆ ಸಾಲಗಳು ನೀರೆಲ್ಲ ಚೆಲ್ಲಿ ದುಡ್ಡು ತಕ್ಕೊಂಡು ಒಣಗಿಕ್ಬೇಕು. ಹ್ಮ್ ಸರಿ ಸರಿ, ಇವ ಇನ್ ಬೈತಾನೆ, ಹೋಗ್ ಕಡಲೆ ಬೀಜ ಉರಿಯನ. ಹ್ಮ್ ಯೋ, ಇನ್ನ ಏನ್ ನಿಂತ್ಕೊಂಡು ಯೋಚನೆ ಮಾಡ್ತಾ ಇದೀಯ? ಹ್ಮ್ ಹೋಗಿ ಕಡಲೆ ಬೀಜ ಉರಿ ಹೋಗು. ಈಗಲೇ ಹೋಗ್ತೀನಿ ತಡಿ, ನೀನ್ ಯಾಕೆ ಹೆಂಗ್ ಆಡ್ತೀಯ? ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಗೆಲ್ರಿಗೂ ಧನ್ಯವಾದಗಳು.